ಪ್ರಿಯ ವೀಕ್ಷಕರೇ, ನಮಸ್ಕಾರ. ದೇಶ ಕೋಶ ಪರಂಪರೆ ವಾಹಿನಿಯ ಮತ್ತೊಂದು ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಆವನಿ ಗ್ರಾಮದಲ್ಲಿನ ರಾಮಲಿಂಗೇಶ್ವರ ದೇವಾಲಯಗಳ ಸಮೂಹ ಕುರಿತಾದದ್ದು. ಕೋಲಾರ ಜಿಲ್ಲೆಯ ಮುಳಬಾಗಿಲು ಒಂದು ತಾಲೂಕು ಕೇಂದ್ರ. ಆ ತಾಲೂಕಿನಲ್ಲಿ ಕಣಶಿಲೆಯ ಹಲವು ಬೆಟ್ಟಗಳಿವೆ. ಕೆಲವೆಡೆ ಬೃಹತ್ತಾದ ಗುಂಡು ಬಂಡೆಗಳಿವೆ. ಇವುಗಳ ಪೈಕಿ ಮುಳಬಾಗಿಲು ಮತ್ತು ಆವನಿ ಬಳಿಯ ಬೆಟ್ಟಗಳು ದೊಡ್ಡವು. ಮುಳಬಾಗಿಲು ತಾಲೂಕು ಕೇಂದ್ರದಿಂದ ಆವನಿಗೆ ಕೇವಲ 13 ಕಿಲೋಮೀಟರ್ಗಳು. ಇದು ಹೆಚ್ಚಿನ ಮಹತ್ವ ಪಡೆದ ಬಹು ಪ್ರಾಚೀನವಾದ ಸ್ಥಳ. ಪೌರಾಣಿಕವಾಗಿ ಈ ಸ್ಥಳವನ್ನು ಅವಂತಿಕಾ ಕ್ಷೇತ್ರ ಅಥವಾ ಅಹವನೀಯ ಎಂದು ಗುರುತಿಸಲಾಗುತ್ತದೆ. ರುದ್ರಭಟ್ಟಾರಕ ಎಂಬ ಮುನಿ ತಪಸ್ಸು ಮಾಡಿದ ಸ್ಥಳವಿದು. ಆತ ಇಲ್ಲಿ ಅಹವನ್ಯಯಾಗ ಮಾಡಿದ್ದರಿಂದಾಗಿ ಈ ಸ್ಥಳ ಅಹವನಿ ಅಥವಾ ಆವನಿ ಎಂಬ ಹೆಸರು ಪಡೆದುಕೊಳ್ಳಲು ಕಾರಣವಾಯಿತು. ಕ್ರಿಸ್ತಶಕ 799ರ ಬಾಣರ ಶಾಸನದಲ್ಲಿ ಈ ಸ್ಥಳದ ಉಲ್ಲೇಖವಿದೆ. ಇದನ್ನು ದಕ್ಷಿಣದ ಗಯೆ ಎಂದು ಕೂಡ ಕರೆಯಲಾಗಿದೆ. ಇಂದು ಆವನಿ ಗ್ರಾಮ ಒಂದು ಹೋಬಳಿ ಕೇಂದ್ರ. ಆವನಿ ಗ್ರಾಮದಲ್ಲಿನ ಬೆಟ್ಟ ರಾಮಾಯಣದ ಕಥೆಯ ನಂಟು ಪಡೆದುಕೊಂಡಿದೆ. ಇದು ವಾಲ್ಮೀಕಿ ಋಷಿಗಳ ಆಶ್ರಮ ತಾಣ ಎನಿಸಿದೆ. ಬೆಟ್ಟದ ತಪ್ಪಲಿನ ಗ್ರಾಮದಲ್ಲಿ 12ಕ್ಕೂ ಹೆಚ್ಚು ದೇವಾಲಯಗಳಿವೆ. ಎಲ್ಲವೂ ಒಂದೇ ಪ್ರಾಂಗಣದಲ್ಲಿವೆ. ಇದು ರಾಮಲಿಂಗೇಶ್ವರ ದೇವಾಲಯಗಳ ಸಮೂಹವೆನಿಸಿದೆ. ಇಲ್ಲಿ ರಾಮಲಿಂಗೇಶ್ವರ ದೇವಾಲಯದೊಂದಿಗೆ ಲಕ್ಷ್ಮಣೇಶ್ವರ, ಭರತೇಶ್ವರ, ಶತ್ರುಘ್ನೇಶ್ವರ, ಆಂಜನೇಶ್ವರ, ಅಂಗದೇಶ್ವರ, ಸುಗ್ರೀವೇಶ್ವರ ಹೀಗೆ ಸಾಲು ಸಾಲು ದೇವಾಲಯಗಳಿವೆ. ಪುರಾಣದ ಪ್ರಕಾರ ಇಲ್ಲಿನ ಲಿಂಗಗಳನ್ನು ರಾಮ ಮತ್ತು ಆತನ ಸಹೋದರರು ಹಾಗೂ ಇನ್ನಿತರರು ಪ್ರತಿಷ್ಠಾಪಿಸುವುದರಿಂದ ದೇವಾಲಯಗಳು ಅವರವರ ಹೆಸರುಗಳನ್ನು ಪಡೆದುಕೊಂಡಿದೆ ಎಂದು ಹೇಳಲಾಗಿದೆ. ಇಷ್ಟೇ ಅಲ್ಲದೆ ಇಲ್ಲಿ ಪಾರ್ವತಿ ಮತ್ತು ಸುಬ್ರಹ್ಮಣ್ಯ ದೇವಾಲಯಗಳು ಇವೆ. ಇಲ್ಲಿನ ಶಾಸನಾಧಾರದಂತೆ ಇವು ನಂತರದ ಗಂಗರ ಕಾಲದವು. ಮತ್ತೆ ಕೆಲವು ಚೋಳ ಮತ್ತು ವಿಜಯನಗರ ಕಾಲದವು. ಇಲ್ಲಿರುವ ಹೆಚ್ಚಿನ ದೇವಾಲಯಗಳು ನೊಳಂಬರ ಕಾಲದವು ಮತ್ತು ಅದೇ ಶೈಲಿಯವು ಎನ್ನಲಾಗಿದೆ. ಮೂಲದಲ್ಲಿನ ದೇವಾಲಯಗಳು ವಿಸ್ತರಣೆ ಹಾಗೂ ಸುಧಾರಣೆ ಪಡೆದುಕೊಂಡಿವೆ.
ಪ್ರಮುಖ ಪ್ರವೇಶ ದ್ವಾರ ವಿಜಯನಗರ ಕಾಲದ್ದೆಂದು ಹೇಳಬಹುದಾಗಿದೆ. ಹೆಚ್ಚಿನ ದೇವಾಲಯಗಳು ಕಲ್ಲಿನಲ್ಲೇ ನಿರ್ಮಾಣವಾದವು. ವಿಮಾನಗಳು ಮಾತ್ರ ಇಟ್ಟಿಗೆ ಮತ್ತು ಗಾರೆಯವು. ಕೆಲವು ದೇವಾಲಯಗಳ ಭಿತ್ತಿಗಳು ಕೂಡ ಇಟ್ಟಿಗೆ ಮತ್ತು ಗಾರೆಯವು. ದೇವಾಲಯಗಳ ಹೊರಭಿತ್ತಿಗಳಲ್ಲಿ ಒಂದೆಡೆ ಸ್ಥಾನಪತಿ ತ್ರಿಭುವನಕರ್ತಾರನ ಮೂರ್ತಿಶಿಲ್ಪವಿದೆ. ಸನ್ಯಾಸಿಯಾಗಿದ್ದ ತ್ರಿಭುವನಕರ್ತಾರ ತನ್ನ 40 ವರ್ಷಗಳ ಬದುಕಿನಲ್ಲಿ 50 ದೇವಾಲಯಗಳನ್ನು ಮತ್ತು 2 ಕೆರೆಗಳನ್ನು ಕಟ್ಟಿಸಿದ ಎಂದು ಕ್ರಿಸ್ತಶಕ 931ರ ಇಲ್ಲಿನ ಶಾಸನವೊಂದರಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಹೇಳಲಾಗಿದೆ. ಪಾರ್ವತಿ ದೇವಾಲಯದಲ್ಲಿನ 2 ಪುರುಷ ಮೂರ್ತಿಗಳನ್ನು ದೇವಾಲಯವನ್ನು ಸಂರಕ್ಷಿಸಿದ ಚೋಳ ಅಧಿಕಾರಿಗಳಾದ ಪಾವಂಜಿರಾಯ ಮತ್ತು ಇಳವಂಜಿ ವಾಸುದೇವರಾಯ ಎಂದು ಗುರುತಿಸುತ್ತಾರೆ. ರಾಮಲಿಂಗೇಶ್ವರ ದೇವಾಲಯವೇ ಇಲ್ಲಿನ ಪ್ರಮುಖ ದೇವಾಲಯ. ಇಲ್ಲಿ ಸದಾ ಪೂಜಾ ಕಾರ್ಯಗಳು ನಡೆಯುತ್ತಿರುತ್ತವೆ. ಇನ್ನುಳಿದ ದೇವಾಲಯದಲ್ಲಿ ನಿತ್ಯದ ಪೂಜೆ ಇರುತ್ತದೆ. ರಾಮಲಿಂಗೇಶ್ವರ ದೇವಾಲಯದಲ್ಲಿ ಲಿಂಗವಿದೆ. ಗರ್ಭಗೃಹದ ನಂತರ ಅಂತರಾಳ ಮತ್ತು ಅಲಂಕೃತ ಸ್ತಂಭಗಳ ನವರಂಗವಿದೆ. ದೇವಾಲಯದೊಳಗೆ ಛಾಯಾಚಿತ್ರೀಕರಣಕ್ಕೆ ಅವಕಾಶವಿಲ್ಲ. ಇದೇ ದೇವಾಲಯದಲ್ಲಿ ಸೀತಾಪಾರ್ವತಮ್ಮನ ಮಂದಿರವಿದೆ. ಅಲ್ಲಿ ಸಣ್ಣ ಮತ್ತು ಕೊಂಚ ದೊಡ್ಡ ಗಾತ್ರದ ಬಸವನ ಮೂರ್ತಿಗಳಿವೆ. ಅಲ್ಲೇ ಬದಿಯಲ್ಲಿ ಚೋಳ ಅಧಿಕಾರಿಗಳಾದ ಪಾವಂಜಿರಾಯ ಮತ್ತು ಇಳವಂಜಿ ವಾಸುದೇವರಾಯರ ಮೂರ್ತಿಶಿಲ್ಪಗಳಿವೆ. ರಾಮಲಿಂಗೇಶ್ವರ ದೇವಾಲಯದ ಮುಖಮಂಟಪದಲ್ಲಿರುವ ಕಂಬಗಳ 4 ಬದಿಯಲ್ಲೂ ಸುಂದರವಾದ ಉಬ್ಬು ಶಿಲ್ಪಗಳನ್ನು ಮೂಡಿಸಿದ್ದಾರೆ. ದೇವಾಲಯದ ಹೊರಭಿತ್ತಿಯಲ್ಲಿ ಉಬ್ಬು ಕಂಬಗಳಿದ್ದು ಅನೇಕ ದೇವರುಗಳ ಮತ್ತು ಇತರ ಶಿಲ್ಪಗಳಿವೆ. ಅಧಿಷ್ಠಾನದಲ್ಲಿ ಕೀರ್ತಿಮುಖ ಮತ್ತು ಸಿಂಹಗಳ ಉಬ್ಬು ಶಿಲ್ಪವಿದೆ. ದ್ರಾವಿಡ ಶೈಲಿಯ ಇಟ್ಟಿಗೆಗಾರೆಯ ವಿಮಾನವಿದೆ. ಇಲ್ಲಿನ ದೇವಾಲಯಗಳಲ್ಲಿ ಲಕ್ಷ್ಮಣಲಿಂಗೇಶ್ವರ ದೇವಾಲಯವೇ ವಿಶೇಷವೆನಿಸುತ್ತದೆ. ಉಳಿದೆಲ್ಲ ದೇವಾಲಯಗಳಲ್ಲಿನ ಲಿಂಗಕ್ಕಿಂತ ಇಲ್ಲಿನದು ಹೆಚ್ಚು ದೊಡ್ಡದಾಗಿದೆ. ಗರ್ಭಗುಡಿ, ಅಂತರಾಳ ಮತ್ತು ನವರಂಗಗಳನ್ನು ದೇವಾಲಯ ಒಳಗೊಂಡಿದೆ. ನವರಂಗದಲ್ಲಿ ಬಸವನ ಮೂರ್ತಿ ಇದೆ. ನವರಂಗದ ಕಂಬಗಳನ್ನು ವಿಶೇಷ ರೀತಿ ಉಬ್ಬು ಶಿಲ್ಪಗಳಿಂದ ಅಲಂಕರಿಸಿದ್ದಾರೆ.
ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರನ್ನು ಒಳಗೊಂಡ ಉಮಾಮಹೇಶ್ವರರ ಉಬ್ಬುಶಿಲ್ಪಗಳಿವೆ. ದಿಕ್ಪಾಲಕರು ಅವರವರ ವಾಹನಗಳೊಂದಿಗಿದ್ದಾರೆ. ಇದು ಇಲ್ಲಿನ ಪ್ರಮುಖ ಆಕರ್ಷಣೆಯಾಗಿದೆ. ಬಾಗಿಲವಾಡವನ್ನು ವಿವಿಧ ಶಿಲ್ಪ ಮತ್ತು ವಿನ್ಯಾಸಗಳಿಂದ ಅಲಂಕರಿಸಿದ್ದಾರೆ. ದ್ವಾರದ ಲಲಾಟದಲ್ಲಿ ಗಜಲಕ್ಷ್ಮಿಯ ಶಿಲ್ಪ ಮೂಡಿಸಿದ್ದಾರೆ. ದೇವಾಲಯದ ಹೊರಭಿತ್ತಿಯಲ್ಲಿ ಯಕ್ಷ, ಶಿವ, ಭೈರವ, ಭೈರವಿ, ವಿಷ್ಣು, ಗಣೇಶ ಮುಂತಾದ ಶಿಲ್ಪಗಳಿವೆ. ಅಧಿಷ್ಠಾನದಲ್ಲಿ 5 ಅಲಂಕೃತ ಪಟ್ಟಿಗಳಿವೆ. ಅಲ್ಲಿ ಆನೆ, ಸಿಂಹ, ಯಾಳಿ ಮತ್ತು ಮಕರದ ಶಿಲ್ಪಗಳಿಂದ ಅಲಂಕರಿಸಿದ್ದಾರೆ. ದೇವಾಲಯದ ವಿಮಾನವು ವಿಜಯನಗರ ಕಾಲದ್ದಾಗಿದೆ. ಶತ್ರುಘ್ನೇಶ್ವರ ದೇವಾಲಯದಲ್ಲೂ ಗರ್ಭಗುಡಿಯಲ್ಲಿ ಲಿಂಗವಿದೆ. ಮುಂದೆ ಅಂತರಾಳ ಮತ್ತು ನವರಂಗವಿದೆ. ನವರಂಗದಲ್ಲಿನ ಕಂಬಗಳು 16 ಮೂಲೆಗಳುಳ್ಳವಾಗಿವೆ. ಅಲಂಕಾರದ ಬೋದಿಗೆಗಳಿವೆ. ಇಲ್ಲಿ ವಿಶೇಷವೆನಿಸುವುದು ಬಾಗಿಲವಾಡವನ್ನು ಕರಿಕಲ್ಲಿನಲ್ಲಿ ರೂಪಿಸಿರುವುದು. ಅದರಲ್ಲಿನ ಶಿಲ್ಪಗಳು ಮತ್ತು ವಿನ್ಯಾಸಗಳು ಹೆಚ್ಚು ಆಕರ್ಷಕವಾಗಿವೆ. ಲಲಾಟದಲ್ಲಿ ಗಜಲಕ್ಷ್ಮಿನ ಮೂಡಿಸಿದ್ದಾರೆ. ಈ ದೇವಾಲಯದ ಭಿತ್ತಿ ಮತ್ತು ವಿಮಾನ ಇಟ್ಟಿಗೆಗಾರೆಯದಾಗಿದೆ. ವಿಸ್ತಾರ ಮತ್ತು ವಿನ್ಯಾಸದಲ್ಲಿ ಇದು ಲಕ್ಷ್ಮಣೇಶ್ವರ ದೇವಾಲಯವನ್ನೇ ಹೋಲುತ್ತದೆ. ಅಧಿಷ್ಠಾನದಲ್ಲಿ 3 ಅಲಂಕೃತ ಪಟ್ಟಿಗಳಿವೆ. ಅದರಲ್ಲಿ ಒಂದು ವೃತ್ತಾಕಾರವಾಗಿದ್ದು, ಉಳಿದೆರಡು ಪಟ್ಟಿಗಳಲ್ಲಿ ಸಾಧಾರಣವಾದ ಸಿಂಹದ ಉಬ್ಬು ಶಿಲ್ಪಗಳಿವೆ. ಭರತೇಶ್ವರ ದೇವಾಲಯದಲ್ಲೂ ಎಂದಿನಂತೆ ಲಿಂಗವಿರುವ ಗರ್ಭಗೃಹ, ಅರ್ಧಮಂಟಪ, ಸಭಾಮಂಟಪಗಳಿವೆ. ಇಲ್ಲೂ ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರಿದ್ದಾರೆ. ಬಾಗಿಲವಾಡವು ಕರಿಕಲ್ಲಿನದ್ದಾಗಿದ್ದು ಶಿಲ್ಪ ಮತ್ತು ವಿನ್ಯಾಸಗಳಿವೆ. ಇಲ್ಲಿ ವಿಶೇಷವೆನಿಸುವುದು ದೇವಾಲಯದ ಎದುರಿಗಿರುವ ನಂದಿ ಮಂಟಪ. ಮಂಟಪದಲ್ಲಿನ ನಂದಿಯು ಕರಿಕಲ್ಲಿನದ್ದಾಗಿದ್ದು ಹೆಚ್ಚು ನುಣುಪಾಗಿಯೂ ಸುಂದರವಾಗಿಯೂ ಇದೆ. ದೊಡ್ಡ ದೇವಾಲಯಗಳೆಲ್ಲದರ ಅಧಿಷ್ಠಾನ ಕಲ್ಲಿನದ್ದಾಗಿದ್ದು ಅಲ್ಲಿ ಸಿಂಹ, ಆನೆ ಮತ್ತು ವಿವಿಧ ವಿನ್ಯಾಸಗಳಿವೆ. ಅದಕ್ಕಿಂತಲೂ ಹೆಚ್ಚಾಗಿ ಅಲ್ಲಿ ತಮಿಳು ಭಾಷೆಯ ಶಿಲಾಬರಹಗಳು ಅನೇಕ ಕಡೆಗಳಲ್ಲಿ ಕಂಡುಬರುತ್ತದೆ.
ಇಲ್ಲಿ ಶಿವಲಿಂಗವಿರುವ ಇನ್ನಿತರ ಸಣ್ಣ ಸಣ್ಣ ಗುಡಿಗಳೂ ಇವೆ. ವಾಲಿ ಸುಗ್ರೀವರ ಹೆಸರಿನ ದೇವಾಲಯಗಳೂ ಇಲ್ಲಿವೆ. ಇಲ್ಲೂ ಗರ್ಭಗುಡಿಯಲ್ಲಿ ಲಿಂಗ, ಅದರೆದುರು ಬಸವನಿದ್ದಾನೆ. ಆಂಜನೇಶ್ವರ ದೇವಾಲಯದಲ್ಲಿ ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ. ಸಭಾಮಂಟಪದಲ್ಲಿ ನಂದಿಯ ಮೂರ್ತಿ ಇದೆ. ಈ ದೇವಾಲಯದ ಹಿಂಭಾಗದಲ್ಲಿ ಧ್ವಜಸ್ತಂಭ ಮತ್ತು ಬಲಿಪೀಠವಿದೆ. ಅದರ ಬದಿಯಲ್ಲೇ ಒಂದೆಡೆ ಸಣ್ಣದಾದ ನವಗ್ರಹ ಮಂಟಪ ಮತ್ತು ಸಮೀಪದಲ್ಲಿ ನಾರಾಯಣನ ಶಿಲ್ಪವಿದೆ. ಅಲ್ಲೊಂದೆಡೆ ದೇವಾಲಯವೊಂದರ ಭಿತ್ತಿಯಲ್ಲಿ ವಿಜಯನಗರದ ಲಾಂಛನವಾದ ವರಾಹ ಮತ್ತು ಸೂರ್ಯಚಂದ್ರರ ಉಬ್ಬು ಶಿಲ್ಪವನ್ನು ಮೂಡಿಸಿದ್ದಾರೆ. ಇಲ್ಲಿ ಮತ್ತೊಂದು ವಿಶೇಷವೆಂದರೆ ಗಾಳಿ ಬೆಳಕಿಗಾಗಿ ರೂಪಿಸಿರುವ ಜಾಲಾಂತರಗಳನ್ನು ಶಿಲ್ಪದೊಂದಿಗೆ ನಿರ್ಮಿಸಿರುವುದು. ಇಂಥ ಬಹಳಷ್ಟು ಜಾಲಾಂತರಗಳನ್ನು ಇಲ್ಲಿ ಅನೇಕ ಕಡೆ ಕಾಣಬಹುದಾಗಿದೆ. ಇನ್ನುಳಿದಂತೆ ಇಲ್ಲಿ ಸುಬ್ರಹ್ಮಣ್ಯ ಮತ್ತು ವಿಘ್ನೇಶ್ವರ ದೇವಾಲಯಗಳಿವೆ. ಈ ಎರಡೂ ದೇವಾಲಯಗಳಲ್ಲಿ ಪ್ರತಿನಿತ್ಯ ಪೂಜೆ ನಡೆಯುತ್ತದೆ. ಸುಬ್ರಹ್ಮಣ್ಯ ದೇವಾಲಯದ ಗರ್ಭಗೃಹದಲ್ಲಿ ಮೂರು ಮೂರ್ತಿಗಳಿವೆ. ಮುಂದೆ ತೆರೆದ ಮಂಟಪವಿದ್ದು ಅಲ್ಲಿನ ಕಂಬಗಳ ಮೇಲೆ ಉಬ್ಬು ಶಿಲ್ಪಗಳನ್ನು ಮೂಡಿಸಿದ್ದಾರೆ. ಇನ್ನು ವಿಘ್ನೇಶ್ವರನ ದೇವಾಲಯ ಪುಟ್ಟ ಗುಡಿಯಂತಿದೆ. ಗರ್ಭಗುಡಿಯಲ್ಲಿ ಗಣೇಶನ ಮೂರ್ತಿ ಇದೆ. ಮುಂದೆ ತೆರೆದ ಮಂಟಪವಿದೆ. ಮತ್ತೊಂದು ದೇವಾಲಯ ಇಲ್ಲಿದೆಯಾದರೂ ಅಲ್ಲಿನ ಫಲಕದಲ್ಲಿ ಯಾವುದೇ ಮಾಹಿತಿ ಇಲ್ಲ. ದೇವಾಲಯದ ಒಳಗೆ ದುರಸ್ತಿ ಕಾರ್ಯಕ್ಕೆ ಬಳಸುವ ಸಾಮಗ್ರಿಗಳನ್ನು ತುಂಬಿಬಿಟ್ಟಿದ್ದಾರೆ. ಅಂದಿನ ಕಾಲಕ್ಕೆ ಸೇರಿದ ಇನ್ನಿತರ ಕಟ್ಟಡಗಳಲ್ಲೂ ಸಾಮಗ್ರಿಗಳನ್ನು ತುಂಬಿಸಿಟ್ಟು ಉಗ್ರಾಣ ಮಾಡಿಕೊಂಡಿದ್ದಾರೆ. ಇಟ್ಟಿಗೆಗಾರೆಯ ವಿಮಾನ ಮತ್ತು ಭಿತ್ತಿಗಳ ದುರಸ್ತಿ ಕಾರ್ಯ ಆಗಾಗ ಇಲ್ಲಿ ನಡೆಯುತ್ತಲೇ ಇರುತ್ತದೆ. ಧಾರ್ಮಿಕ ದೃಷ್ಟಿಯಿಂದ ಅಷ್ಟೇ ಅಲ್ಲದೆ ಐತಿಹಾಸಿಕ ದೃಷ್ಟಿಯಿಂದ ಇಲ್ಲಿನೆಲ್ಲ ದೇವಾಲಯಗಳು ಹೆಚ್ಚಿನ ಮಹತ್ವ ಪಡೆದುಕೊಂಡಿವೆ. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ಈವರೆಗೆ ತಾವು ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಅಭಿಪ್ರಾಯ ದಾಖಲಿಸಲು ಮಾತ್ರ ಮರೆಯಬೇಡಿ. ಮತ್ತಷ್ಟು ಸಂಚಿಕೆಗಳ ನಿರ್ಮಾಣಕ್ಕೆ ನಿಮ್ಮ ಪ್ರೋತ್ಸಾಹವಿರಲಿ. ಮತ್ತೆ ಭೇಟಿಯಾಗೋಣ ಹೊಸ ಸಂಚಿಕೆಯೊಂದಿಗೆ. ನಮಸ್ಕಾರ.